2025ನೇ ಫೆಬ್ರವರಿ ಮಾಹೆಯಿಂದ ಇಲ್ಲಿಯವರೆಗೂ ಪ್ರಕರಣಗಳ ವಿಚಾರಗಳ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತಹದ್ದು ಎಸ್ಪಿ ಅಶೋಕ್ ತುಮಕೂರು ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ತುಮಕೂರು ಜಿಲ್ಲಾ ಪೊಲೀಸರಿಂದ ಯಶಸ್ವಿ ಕಾರ್ಯಾಚರಣೆಯ ನಡೆಸಿರ್ತಕ್ಕಂತಹದ್ದು. ತುಮಕೂರು ಜಿಲ್ಲೆಯಾದ್ಯಂತ 170 ಜನರ ಕಳ್ಳರನ್ನ ಇದೀಗ ಬಂಧನವನ್ನ ಮಾಡಿರ್ತಕ್ಕಂತಹದ್ದು. ಸುಮಾರು 55,61,34,580 ರು ಮೌಲ್ಯದ ಕಳವು ಮಾಲುಗಳನ್ನ ಜಪ್ತಿ ಮಾಡಿದ್ದಾರೆ. ಸುಮಾರು ತುಮಕೂರಿನ ಉಪವಿಭಾಗದಿಂದ 48 ಆರೋಪಿಗಳನ್ನ ಕೂಡ ವಶಕ್ಕೆ ಪಡೆದಿರ್ತಕ್ಕಂತಹದ್ದು. ಹೆಬ್ಬೂರು, ಗುಬ್ಬಿ ಪೊಲೀಸ್ ಠಾಣೆಗಳಲ್ಲಿ ವಿವಿಧ ಪ್ರಕರಣಗಳಲ್ಲಿ ಬಂಧನ ಮಾಡಲಾಗಿದೆ. 2025ನೇ ಫೆಬ್ರವರಿ ಮಾಹೆಯಿಂದ ಇಲ್ಲಿಯವರೆಗಿನ ಆದಂತಹ ಕಳವು ಪ್ರಕರಣ ಆಗಿರ್ಬೋದು, ಇನ್ನಿತರ ಪ್ರಕರಣಗಳ ಬಗ್ಗೆ ಕೂಡ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಅಶೋಕ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ತುಮಕೂರು ಜಿಲ್ಲಾ ಪೊಲೀಸರಿಂದ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ತುಮಕೂರು ಜಿಲ್ಲೆಯಾದ್ಯಂತ 170 ಜನರು ಕಳ್ಳರನ್ನ ಒಂದು ಬಂಧನ ಮಾಡಲಾಗಿರ್ತಕ್ಕಂತಹದ್ದು. 5 ಕೋಟಿಗೂ ಅಧಿಕವಾಗಿರ್ತಕ್ಕಂಥ ಮೌಲ್ಯದ ಕಳವು ಮಾಲನ್ನ ಇದೀಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ತುಮಕೂರು ಉಪವಿಭಾಗದಿಂದ 48 ಆರೋಪಿಗಳನ್ನು ವಶಕ್ಕೆ ಪಡೆದಿರ್ತಕ್ಕಂತಹದ್ದು. ಹೆಬ್ಬೂರು, ಗುಬ್ಬಿ ಪೊಲೀಸ್ ಠಾಣೆಗಳಲ್ಲೂ ಕೂಡ ವಿವಿಧ ಪ್ರಕರಣಗಳನ್ನು ಪತ್ತೆ ಮಾಡಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಅವರಿಂದ ಇದೀಗ ಹೆಚ್ಚಿನ ಮಾಹಿತಿಯನ್ನ ಕೂಡ ಕೊಟ್ಟಿರುವಂತಹದ್ದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು. ತುಮಕೂರು ಜಿಲ್ಲೆಯಾದ್ಯಂತ ವಿವಿಧ ಕಡೆಗಳಲ್ಲಿ ಆಗಿರ್ತಕ್ಕಂಥ ಕಳ್ಳತನಗಳನ್ನ ಯಶಸ್ವಿಯಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಈ ಒಂದು ಭೇದಿಸಿದ್ದಾರೆ, ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಸೈಬರ್ ಅಪರಾಧ ಪ್ರಕರಣ ಸೇರಿ 130 ಪ್ರಕರಣಗಳು ಪತ್ತೆಯಾಗಿವೆ. ಈ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಎಸ್ಪಿ ಅಶೋಕ್ ಅವರು ತುಮಕೂರಿನ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ.
4 ತಿಂಗಳು ಏನು ಕಳೆದ ಮಾರ್ಚಿಂದ ಇಲ್ಲಿ ತನಕ ಈ 4 ತಿಂಗಳು ಏನೇನು ನಾವು ಪತ್ತೆ ಮಾಡಿದ್ದೀವಿ ಕ್ರಿಮಿನಲ್ ಅಫೆನ್ಸಸ್ಸಲ್ಲಿ, ಅದು ಎಸ್ಪೆಷಲಿ ಪ್ರಾಪರ್ಟಿ ಅಫೆನ್ಸಸ್, ಅದು ಇವತ್ತು ಪ್ರೆಸ್ ಮೀಟ್ ಮಾಡಿ ನಿಮಗೆ ತಿಳಿಸೋಣ ಅಂತ ಇವತ್ತು ಕರೆದಿದ್ವಿ. ಸೊ ಇವತ್ತು ಇಲ್ಲಿ ಡಿಸ್ಪ್ಲೇಯಲ್ಲಿ ಇಟ್ಟಿರುವ ವಿಚಾರ ಟೋಟಲ್ ಏನಂದರೆ, ಸೊ 4 kg 30 grams gold, ಒಂದು ಸುಮಾರು 4 ಕೋಟಿ ವಿಲುವ ಮೌಲ್ಯದಾಗಿರುವಂಥ ಚಿನ್ನಾಭರಣಗಳು, 7 kg 200 gram ಅಂತ ಗ್ರಾಮ್ ಬೆಳ್ಳಿ ಆಭರಣಗಳು worth 7 lakhs, 999 bikes ಮತ್ತು 4 ಫೋರ್ ವೀಲರ್ಸ್, ಒಂದು ಆಟೋ ಮತ್ತು 2 ಟ್ರ್ಯಾಕ್ಟರ್ಸ್, ಒಂದು ವ್ಯಾಲ್ಯೂ ಅರೌಂಡ್ 1,12,30,000 ವರ್ತ್ ಆಗಿರುವ ಇದು, ಮತ್ತು 3 ಲಕ್ಷ ವರ್ತಾಗಿರುವ ಜಾನುವಾರುಗಳು ಮತ್ತು 36 ಲಕ್ಷ ಮೌಲ್ಯದ ಇತರ ವಸ್ತುಗಳು. ಇತರ ವಸ್ತುಗಳಂದರೆ ಎಸ್ಪೆಷಲಿ ತಿಪಟೂರು ಕಡೆ ಕೊಬ್ಬರಿ ಮತ್ತು ಗುಬ್ಬಿ, ಶಿರಾ ಕಡೆ ರಾಗಿ. ಸೊ ಇವು ಕಳ್ತನ ಆಗಿರುವುದು ನಮ್ಮ ಕಡೆಯಿಂದ ಪತ್ತೆ ಮಾಡಲಾಗಿದೆ. ಸೊ ಈಗ ಕೇಸ್ ವೈಸ್ ಡೀಟೇಲ್ಸ್ ಈಗಾಗಲೇ ನಾವು ಒಂದೊಂದು ಪ್ರಾಪರ್ಟಿ ಕಡೆ ಹೋಗಿ ನಿಮಗೆಲ್ಲ ತೋರಿಸಲಾಗಿದೆ. ಸೊ ಮುಖ್ಯವಾಗಿ ತುಮಕೂರಲ್ಲಿ ಸೊ ಒಂದು ದರೋಡ ಪ್ರಕರಣ ಈಗ ನಿಮ್ಮೆಲ್ಲರಿಗೂ ನೆನಪಿದೆ, 2-3 ಘಟನೆಗಳಾಗಿದ್ದಾವೆ. ಒಂದು ನಮ್ಮ ತುಮಕೂರು ರಿಂಗ್ ರೋಡಲ್ಲಿ ಮಲಗಿರುವ ಟ್ರಕ್ಕಲ್ಲಿ ಒಬ್ಬರನ್ನು ಬಂದು ಕಾಲ್ಗೆ ಚುಚ್ಚಿ ಕಳ್ತನ ಮಾಡಿರ್ತಾರೆ. ಅದು ಪತ್ತೆ ಮಾಡಲಾಗಿದೆ. ಮೂರು ಜನ ಹುಡುಗರು ನಮ್ಮ Tumakuru Tilak park limits, Tilak park limits ಅವರೇ. ಸೊ ವಿತಿನ್ 3-4 ಡೇಸ್ ನಮ್ಮವರು ಹಿಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸೊ ಈಗ ಮನೆ ಕಳವು 7 ಮನೆ ಕಳವು ಪತ್ತೆ ಮಾಡಲಾಗಿದೆ ತುಮಕೂರು ಸಬ್ ಡಿವಿಷನಲ್ಲಿ. ಆ್ಯಂಡ್ ಚೈನ್ ಸ್ನ್ಯಾಚಿಂಗ್ಸ್ 8 ಪ್ರಕರಣಗಳಾಯಿತು. ಸೊ ಈ ಚೈನ್ ಸ್ನ್ಯಾಚಿಂಗ್ಸ್ ಎಸ್ಪೆಷಲಿ ನಮಗೆ ಆಚೆ ಕಡೆ ಬಂದು, ತಮಿಳ್ನಾಡು ಕಡೆ ಬಂದು ಒಂದು ಟೀಮ್ ಮಾಡಲಾಗಿದೆ. ಮತ್ತು ಈ ಲೋಕಲ್ಸ್ ಒಬ್ಬರಿಬ್ಬರು ಮಾಡಲಾಗಿದೆ. ಸೊ ಅವರೆಲ್ಲರನ್ನೂ ಇಮಿಡಿಯೇಟ್ ಸ್ಪಾಟಲ್ಲಿ ಪತ್ತೆ ಮಾಡಿದ್ವಿ. ಎಸ್ಪೆಷಲಿ ರೀಸೆಂಟಾಗಿ ಹೆಬ್ಬೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಮತ್ತು ಗುಬ್ಬಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮಾಡಿದ್ದಾರೆ. ಅವರು ಅದೇ ದಿನ ಜೈಲಿಂದ ರಿಲೀಸ್ ಆಗಿ ಮೈಸೂರಲ್ಲಿ, ಮೈಸೂರು ರಾಮನಗರದಲ್ಲಿ ಈ ರಿಲೀಸ್ ಆದ ತಕ್ಷಣ ಬಂದು ಈ ಕಳ್ತನ ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ. ಸೊ ವಿತಿನ್ 24 ಅವರ್ಸ್ ಅದು ನಾವು ಪತ್ತೆ ಹಚ್ಚಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ. 4 ತಿಂಗಳು.
ಜೈಲಿನಿಂದ ಬಿಡುಗಡೆಯಾದ ದಿನವೇ ಕೂಡ ಬಂದು ಕಳ್ಳತನ ಮಾಡಿರ್ತಕ್ಕಂಥ ಘಟನೆಗಳು ಕೂಡ ನಡೆದಿರ್ತಕ್ಕಂತಹದ್ದು. ಎಲ್ಲ ಪ್ರಕರಣಗಳನ್ನು ಕೂಡ ಭೇದಿಸಿದ್ದೇವೆ ಅಂತ ಹೇಳಿ ಇದೀಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಅಶೋಕ್ ಅವರು ತಿಳಿಸಿದ್ದಾರೆ. ಈ ಒಂದು ಕದ್ದ ವಸ್ತುಗಳೇನಿದೆ, ಮಾಲ್ಗಳಿಂದ ನನ್ನ ಸುರಕ್ಷಿತವಾಗಿ ಒಂದು ಮಾಲೀಕರಿಗೆ ತಲುಪಿಸುವಂತಹ ಕೆಲಸವನ್ನು ಇದೀಗ ಮಾಡಲಿಕ್ಕೆ ಮುಂದಾಗಿರುವಂತಹದ್ದು.